ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆಯ 20ನೇ ಕಂತಿನ ಹಣ ಇವತ್ತಿಂದನೇ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಖಂಡಿತವಾಗ್ಲೂ ಇದು ತುಂಬಾನೇ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ಎಷ್ಟು ಗಂಟೆಯಿಂದ ಬಿಡುಗಡೆ ಪ್ರಾರಂಭ ಆಗಿದೆ, ಈಗ ಆಲ್ರೆಡಿ ಎಷ್ಟು ಜಿಲ್ಲೆಯ ಜನಗಳಿಗೆ ಬಂದಿದೆ, ಎಷ್ಟು ಜನಗಳಿಗೆ ಬಂದಿದೆ, ನಿಮ್ಗೇನಾದ್ರೂ ಬಂದಿಲ್ಲ ಅಂತಂದ್ರೆ ಯಾವಾಗ ಬರುತ್ತೆ ಇವತ್ತು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ, ಅನಿತಾ ಎಲ್ಲಿ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಜೂನ್ ಫಸ್ಟ್ ವೀಕು ಅಲ್ಲೇ 5ನೇ ತಾರೀಕು ಬರ್ಲಿಲ್ಲ ಅಂದ್ಬಿಟ್ಟು. ಸೊ ನಿಮ್ಮೆಲ್ರಿಗೂ ಕೂಡ ಇವತ್ತು ಫುಲ್ ಸ್ಟಾಪ್ ಇಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Gruhalakshmi ಯೋಜನೆ ಮಾತ್ರ ಅಲ್ಲ, ಸೊ ನಿಮಗೆ ಗೊತ್ತೇ ಇದೆ ನಮ್ಮ ಕರ್ನಾಟಕದಲ್ಲಿ ಈಗ RCB ಗೆದ್ದಿದೆ ಕ್ರಿಕೆಟ್ ತಂಡ. ಸೊ RCB win ಆಗಿರೋ ಖುಷಿ ಒಂದ್ ಕಡೆ ಆಯ್ತು ಅಂತ ಅಂದ್ರೆ ಇಲ್ಲಿ 11 ಜನಗಳು ಸಾವನ್ನಪ್ಪಿದ್ದಾರೆ, ಅಂದ್ರೆ ತೀರ್ಕೊಂಡಿದ್ದಾರೆ. ನಿನ್ನೆ ಬೆಂಗಳೂರು ವಿಧಾನಸೌಧದಲ್ಲಿ RCBಗೆ welcome ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನ ಏರ್ಪಡಿಸಿದ್ರು. ಅದರಲ್ಲಿ ಲಕ್ಷಾಂತರ ಜನಗಳು ಭಾಗಿಯಾಗಿದ್ರು. ಸೊ ವಿರಾಟ್ ಕೊಹ್ಲಿ ಬರ್ತಾರೆ ಅಥವಾ ಇನ್ಯಾರೋ ನಮ್ಮ ಕ್ರಿಕೆಟ್ಗಾರರನ್ನ ನಾವು ನೋಡಬಹುದು RCB win ಆಗಿರೋದಕ್ಕೆ ಅಂತ ಹೇಳ್ಬಿಟ್ಟು. ಅಂತ ಸಂದರ್ಭದಲ್ಲಿ 11 ಜನ ತೀರ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ, ಅವರು ತೀರ್ಕೊಂಡಿರೋದಕ್ಕೆ ಸರ್ಕಾರ ಏನಾದ್ರೂ ಪರಿಹಾರ ಕೊಡುತ್ತಾ ಅನ್ನೋದ್ರ ಬಗ್ಗೆ ಕೂಡ ಇವಾಗ ತಿಳ್ಕೊಳ್ಳೋಣ, ಓಕೆನಾ? ಸೊ ಈಗ ಮೊದಲನೇದಾಗಿ Gruhalakshmi ಯೋಜನೆ ಬಗ್ಗೆ ಮಾತಾಡ್ಬಿಡೋಣ. ಸೊ 20ನೇ ಕಂತಿನ ಹಣ ಈಗ ಮಧ್ಯಾಹ್ನ 2 ಗಂಟೆಯಿಂದ, ಓಕೆನಾ? ಸೊ ಮಧ್ಯಾಹ್ನ 2 ಗಂಟೆಯಿಂದ ಈಗ ಆಲ್ರೆಡಿ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಈಗ ಆಲ್ರೆಡಿ ಯಾರಾದ್ರೂ ರಿಸೀವ್ ಮಾಡ್ಕೊಂಡಿರೋರು ನನ್ನ ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕಮೆಂಟ್ಗಳು ನಮ್ಮ ವಿಡಿಯೋ ನೋಡುವಂತ ನಮ್ಮ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಗಳಿಗೆ ತುಂಬಾನೇ ಸಹಾಯ ಮಾಡುತ್ತೆ. ಎಸ್ ಅನಿತಾ ಮೇಡಮ್ ಹೇಳ್ತಾ ಇರೋದು ಖಂಡಿತವಾಗ್ಲೂ ನಿಜ, 20ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇಲ್ಲಿ ನನಗೆ ನೋಟಿಫಿಕೇಶನ್ ಬಂದಿರೋದು ಬೆಳಿಗ್ಗೆ 12:30ನಲ್ಲಿ, ಓಕೆನಾ? ಸೊ ಇವತ್ತು 20ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇಲ್ಲ ಅನಿತಾ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಥವಾ ನಮ್ಗಳಿಗೆ ಬಂದಿಲ್ಲ 20ನೇ ಕಂತಿನ ಹಣ, ಯಾವಾಗ್ಲೂ ಇದೇ ತರ ವಿಡಿಯೋ ಮಾಡ್ತೀರಾ ಅಂತ ದಯವಿಟ್ಟು ಹೇಳಕ್ ಹೋಗ್ಬೇಡಿ. ನಿಜವಾಗ್ಲೂ ಬಂದಿದೆ ಅಂದ್ರೆ ಮಾತ್ರನೇ ನಾನು ವಿಡಿಯೋ ಮಾಡುವಂತದ್ದು. ಸೊ ಪ್ರೂಫ್ ಇವಾಗ ನಮ್ಮ ಕಮೆಂಟ್ ನಲ್ಲಿ ನೀವು ಯಾರಾದ್ರೂ ಹಾಕ್ತೀರಾ ಅಂತ ಅನ್ಕೊಂಡಿದೀನಿ. ಯಾರ್ಯಾರಿಗೆಲ್ಲ ಬಂದಿದೆ, ಎಸ್ ಇಂಥ ಜಿಲ್ಲೆ ನಮ್ಗೆ 20ನೇ ಕಂತಿನ ಹಣ ಇಷ್ಟು ಗಂಟೆಗೆ ಬಂತು ಅನಿತಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ. ಅಂಡ್ ಇವತ್ತಿನ ದಿನನೇ ಎಲ್ರಿಗೂ ಬರೋದಿಲ್ಲ. ಇವತ್ತಾದಷ್ಟು ಬೆಂಗಳೂರು ರೂರಲ್, ಬೆಂಗಳೂರು ಜನಗಳಿಗೆ ಸೊ ಒಂದು 40% ಜನಗಳಿಗಾದ್ರೂ ಇವತ್ತು ಬಿಡುಗಡೆ ಆಗಿದೆ. ಸೊ ಅತಿ ಹೆಚ್ಚು ಜನಗಳಿಗೆ ಹಾಕಿರೋದೇ ಬೆಂಗಳೂರಿಗೆ ಅಂತ ಹೇಳಿ ನಮಗೆ ಸಿಕ್ಕಿರುವಂತ ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ, ಓಕೆನಾ? ಅಂಡ್ ಲಾಸ್ಟ್ ಟೈಮ್ ನೀವು ಹೇಳ್ತಾ ಇದ್ರಿ ಮೈಸೂರು ಜಿಲ್ಲೆ ಅನಿತಾ ನಮ್ಗೆ 19ನೇ ಕಂತಿನ ಹಣ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ 20ನೇ ಕಂತಿನ ಹಣ ಏನ್ ಬಿಡುಗಡೆ ಮಾಡಿದ್ದಾರೆ, ಈಗ ಮೈಸೂರು ಜಿಲ್ಲೆಗೂ ಕೂಡ ಅತಿ ಹೆಚ್ಚು ಜನಗಳಿಗೆ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಯಾರ್ಯಾರಿಗೆಲ್ಲ ತುಂಬಾ ಲೇಟ್ ಆಗಿತ್ತು 19ನೇ ಕಂತಿನ ಹಣ, ಈ ಸಲ ಆ ಜಿಲ್ಲೆಯ ಜನಗಳಿಗೆ 20ನೇ ಕಂತಿನ ಹಣವನ್ನ ಫಸ್ಟ್ ಹಾಕಿದ್ದಾರೆ, ಓಕೆನಾ? ಇವಾಗ್ಲೂ ಬರುತ್ತೆ ನಿಮ್ಗಳಿಗೆ ಮಧ್ಯಾಹ್ನ 3 ಗಂಟೆ, 4 ಗಂಟೆ, 5 ಗಂಟೆ, ಸಂಜೆ 8 ಗಂಟೆಗೂ ಬಂದ್ರೂ ಬರುತ್ತೆ ನೋಡಿ, ಓಕೆನಾ? Gruhalakshmi ದುಡ್ಡಿಗೇನು ಅಯ್ಯೋ ಬ್ಯಾಂಕ್ ವರ್ಕಿಂಗ್ ಅವರ್ಸ್ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮಾತ್ರ ಅಲ್ವಾ, ಅದೆಂಗ್ ಬಂದ್ಬಿಡುತ್ತೆ ಅಂತ ನೀವು ಖಂಡಿತ ತಿಳ್ಕೊಳಕ್ ಹೋಗ್ಬೇಡಿ. ಈ DBT ಮುಖಾಂತರ ಸರ್ಕಾರದಿಂದನೇ ಡೈರೆಕ್ಟ್ ಮಹಿಳೆಯರ ಖಾತೆಗೆ ಬರೋದ್ರಿಂದ ಇದಕ್ಕೆ ಯಾವ ಟೈಮಿಂಗ್ಸು ಇಲ್ಲ. ನೈಟ್ ನಿಮ್ಗೆ 9 ಗಂಟೆಗೆ ಬಂದ್ರೂ ಬರ್ಬೋದು, ಓಕೆನಾ? ಸೊ ಖಂಡಿತ ಇವತ್ತು ಸಂಜೆ ಒಳಗಡೆ ಆದಷ್ಟು ಮಿನಿಮಮ್ ಅಂದ್ರೂ ಒಂದು 50% ಜನಗಳಂತೂ 20ನೇ ಕಂತಿನ ಹಣವನ್ನ ಇವತ್ತೇ ರಿಸೀವ್ ಮಾಡ್ಕೋತೀರಾ ನೀವು, ಓಕೆನಾ? ಅಂಡ್ ಇನ್ನು ಯಾರಾದ್ರೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡಿಲ್ಲ ಅಥವಾ ನಿಮ್ಮ ಮೆಸೇಜಸ್ ನ ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಂಡು ನೋಡಿ. ಸೊ ಬಂದಿದ್ಯಾ ಅಂತ ಹೇಳ್ಬಿಟ್ಟು ತಿಳಿಸಿ, ಓಕೆನಾ? ಅಂಡ್ ಇವತ್ತೇನಾದ್ರೂ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಾಳೆ ಬೆಳಿಗ್ಗೆಯಿಂದ ಖಂಡಿತವಾಗ್ಲೂ ಅತಿ ಹೆಚ್ಚು ಜನಗಳಿಗೆ ಶುರು ಆಗತ್ತೆ. ಇದನ್ನು ಇವಾಗ ಹಾಕಿರೋದ್ರಿಂದ ಇವತ್ತು ಆಲ್ರೆಡಿ ಸಂಜೆ ಆಗ್ತಾ ಇದೆ, ಒಂದು 40 to 50% ಜನಗಳಿಗೆ ಇವತ್ತು ಕ್ಲಿಯರ್ ಮಾಡ್ತಾರೆ. ಸೊ ನಾಳೆ ನಾಡಿದ್ದಂತೂ ನೀವು ಉಳಿದಿರುವಂತ ಎಲ್ಲ ಮಹಿಳೆಯರ ಖಾತೆಗೆ ನಾಳೆ ನಾಡಿದ್ರಿಂದ ಜಮೆ ಪ್ರಾರಂಭ ಆಗತ್ತೆ, ಓಕೆನಾ? ಸೊ ಇದಿಷ್ಟು Gruhalakshmi 20ನೇ ಕಂತಿನ ಹಣದ ಬಗ್ಗೆ ಇವತ್ತು ಮಾಹಿತಿ ಸಿಕ್ತು. ಸೊ ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ ನಾನು ವಿಡಿಯೋ ಪೋಸ್ಟ್ ಮಾಡೋದು. ಸೊ ನಮ್ಮ ಜನಗಳಿಗೆ ಖುಷಿ ಆಗತ್ತೆ ನಾನು ಈ ರೀತಿ ಹೇಳ್ಬಿಟ್ರೆ ಅಂತ ಅಂದ್ಬಿಟ್ಟು ನಾನು ತುಂಬಾ ಲೇಟ್ ಆಗಿದೆ. ಈಗ ಆಲ್ರೆಡಿ ನಾನು ವಿಡಿಯೋ ಶೂಟ್ ಮಾಡ್ತಾ ಇರೋದೇ ಸಂಜೆ 5 ಗಂಟೆಗೆ ಶೂಟ್ ಮಾಡ್ಕೋತಾ ಇದ್ದೀನಿ, ಬಟ್ ಇದು ಪೋಸ್ಟ್ ಆಗೋದು ಇನ್ನು ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಬೇರೆ ಜನಗಳಿಗೂ ಯೂಸ್ಫುಲ್ ಆಗತ್ತೆ ಅನ್ಕೊಂಡಿದ್ದೀನಿ. ಅಂಡ್ ತುಂಬಾ ಜನಗಳಿಗೆ ಖುಷಿ ಆಗತ್ತೆ, ಯಾಕೆಂದ್ರೆ Gruhalakshmi ದುಡ್ಡನ್ನ ಎಷ್ಟೋ ಜನ ಹೇಳಿದ್ರಿ, ಅನಿತಾ ನಾವು ಫುಲ್ ಅಮೌಂಟ್ ನ ಕೂಡಿಟ್ಟಿದೀವಿ, ಈ 20ನೇ ಕಂತು 2000 ರೂಪಾಯಿ ಹಣ ಬಂದ್ಬಿಟ್ರೆ 40,000 ರೂಪಾಯಿ ಆಗತ್ತೆ, ಸೊ ನಮ್ ಫ್ಯೂಚರ್ಗೆ ಅಂತ ಹೇಳ್ಬಿಟ್ಟು ಕೂಡಿಟ್ಟಿದೀವಿ ಅಂದ್ಬಿಟ್ಟು ತುಂಬಾ ಖುಷಿ ಆಗತ್ತೆ. ಸೊ ನೀವು ಹಣವನ್ನ ಕೂಡಿಟ್ಟಾದ್ರೂ ಕೂಡಿಟ್ಕೊಳ್ಳಿ, ಅಥವಾ ನಿಮ್ಮ ಮನೆ ಖರ್ಚಿಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಲಿ ಅಥವಾ ನಿಮ್ಮ ಮೆಡಿಷನ್ಗಾಗಿರ್ಲಿ, ಏಜ್ ಆಗಿರೋರ್ಗೆ ಪ್ರತಿಯೊಬ್ಬರಿಗೂ ನಿಮ್ಗೆ ಏನೇನಕ್ಕೆ ಅನುಕೂಲ ಆಗುತ್ತೋ ಅದಕ್ಕೆಲ್ಲ ಬಳಸ್ಕೊಳ್ಳಿ ಈ Gruhalakshmi ದುಡ್ಡನ್ನ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ನಿಮ್ಗೆ Gruhalakshmi ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ? ಆದ್ರೆ ಈ ಕಡೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ನಾವು ನೀವುಗಳೆಲ್ಲ ಸಿದ್ದರಾಮಯ್ಯ ಸರ್ಕಾರ ಬಂದು ನಮ್ಮ ಮಹಿಳೆಯರಿಗೆ ಸಾಕಷ್ಟು ಸಹಾಯ ಮಾಡ್ತಪ್ಪ ನಮ್ಮಂತ ಬಡ ಜನಗಳಿಗೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಖುಷಿ ಪಡ್ತಾ ಇದ್ರೆ, ಇನ್ನೊಂದ್ ಕಡೆ ಇವಾಗ ಅದೇ CM Siddaramaiah sir ಅವ್ರಿಗೆ ಶಾಪ ಆಗ್ತಾ ಇದ್ದಾರೆ ತಂದೆ ತಾಯಿಗಳು. ಯಾಕೆ ಅಂತ ಹೇಳಿ ಕೇಳೋದಾದ್ರೆ, ಸೊ ನಿನ್ನೆ ನಡೆದಂತ ವಿಧಾನಸೌಧದಲ್ಲಿ RCB ಅಂತ ನಿಮ್ಗೆ ಗೊತ್ತೇ ಇದೆ ಅಲ್ವಾ? ಅಂದ್ರೆ ಕ್ರಿಕೆಟ್ ತಂಡ ಸತತ 18 ವರ್ಷ ಸೋತಿತ್ತು RCB. So 18 ವರ್ಷ ಆದ್ಮೇಲೆ 2025ರಲ್ಲಿ RCB cricket ತಂಡ ಗೆಲುವನ್ನ ಸಾಧಿಸಿದೆ ನಮ್ಮ ಕರ್ನಾಟಕ ಬೆಂಗಳೂರಿನಲ್ಲಿ ನಡೆದಿರೋದು ನಿಮ್ಗೂ ಕೂಡ ಗೊತ್ತಿದೆ. ಸೊ ಈ RCB ತಂಡ ಗೆದ್ದಾಯ್ತು. ವಿರಾಟ್ ಕೊಹ್ಲಿ ಅವರಾಗಿರ್ಲಿ ಅಥವಾ ಅವರ ತಂಡದವರಾಗಿರ್ಲಿ ಅವ್ರಿಗೆಲ್ರಿಗೂ ಕೂಡ ಬಹುಮಾನ ಸಿಕ್ತು, ಅಂದ್ರೆ ಕಪ್ಪು ಸಿಕ್ತು. ಇದು ನಮ್ಮ ಕರ್ನಾಟಕನೇ ಖುಷಿ ಪಡೋ ಸುದ್ದಿ ಅಂಡ್ ಹೆಮ್ಮೆ ಪಡೋ ಸುದ್ದಿನೇ. ಸೊ ಅಲ್ಲಿಗೆ ಮುಗ್ದಿತ್ತು ಅವ್ರದ್ದು. ಅವರು ಕೂಡ ಕೋಟ್ಯಾಂತರ ರೂಪಾಯಿ ದುಡ್ಡು ಕೂಡ ಸಿಕ್ಕಿರುತ್ತೆ ಕ್ರಿಕೆಟ್ಗಾರರಿಗೆ, ಗೆದ್ದಿದಾರಲ್ವಾ, ಏನ್ 1 ರೂಪಾಯಿ 2 ರೂಪಾಯಿ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟಿ ಕೋಟಿ ಹಣವನ್ನ ಅಲ್ಲೇ ಏನು ಕ್ರಿಕೆಟ್ ತಂಡ ಗೆದ್ದಿದ್ಯೋ RCB ಅವರು ಅವ್ರೆಲ್ರಿಗೂ ಸಿಕ್ಕಿರುತ್ತೆ. ಸೊ ಎಲ್ಲರೂ ಖುಷಿ ಪಡೋಣ, ಅಷ್ಟು ಕಷ್ಟಪಟ್ಟಿರ್ತಾರೆ ಅವ್ರು 18 ವರ್ಷದಿಂದ. ಆದ್ರೆ ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಸೊ ನಾವು RCB ತಂಡಕ್ಕೆ ಆಹ್ವಾನ ಮಾಡ್ತೀವಿ ಅಂದ್ರೆ ಏನೋ ಒಂಥರ ಸಭೆಯನ್ನ ಸೇರಿಸ್ಬಿಟ್ಟು ಏನೋ ಖುಷಿ ಅಲ್ವಾ, ನಮ್ಮ ಕರ್ನಾಟಕ ಗೆಲ್ತು ಈ ಸಲ ಅನ್ಬಿಟ್ಟು. ಸೊ ಹಂಗಾಗಿ ಒಂದು ಸಭೆ ತರ ಮಾಡ್ಬಿಟ್ಟು ನಮ್ಮ CM Siddaramaiah ಆಗಿರ್ಲಿ ಅಥವಾ ನಮ್ಮ DCM ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವರಾಗಿರ್ಲಿ, ಅವ್ರಿಗೊಂದು ಹೂವಿನ ಬೊಕ್ಕೆ ಕೊಟ್ಬಿಟ್ಟು ಅವ್ರು ಏನ್ ಕಪ್ ಗೆದ್ಕೊಂಡ್ ಬಂದಿದಾರೋ ಅದನ್ನ ಮತ್ತೊಮ್ಮೆ ನಾವ್ ಈ ರೀತಿ ಸಭೆ ಸೇರಿಸ್ಬಿಟ್ಟು ಆ ಕಪ್ಪನ್ನ ಜನಗಳ ಎದುರುಗಡೆ ಮತ್ತೆ ನಾವು ಕೊಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಸೊ ಒಂದು ಫಂಕ್ಷನ್ ರೀತಿಯಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದಂಥದ್ದು ಒಂದು ಕಾರ್ಯಕ್ರಮ. ಸೊ ಈ ರೀತಿ ಕೆಟ್ಟ ಘಟನೆ ಆಗತ್ತೆ ಅಂದ್ಬಿಟ್ಟು ಯಾರೂ ಕನಸಿನಲ್ಲೂ ಊಹಿಸಿರ್ಲಿಲ್ಲ. ಸೊ ಎಷ್ಟು ಲಕ್ಷಾಂತರ ಜನಗಳು ಸೇರ್ತು ಅಂತ ಹೇಳಿದ್ರೆ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಸೊ ಯಾವ್ದಾದ್ರು ಎಲೆಕ್ಷನ್ ಇದೆ ಅಂದ್ರೂ ಅಷ್ಟು ಜನ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ಇನ್ನು ಎಷ್ಟರ ಮಟ್ಟಿಗೆ ನಮ್ಮ ಕನ್ನಡ ಅಭಿಮಾನಿಗಳು RCB ನಲ್ಲಿ ಇದ್ರು ಅಂತ ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಇದ್ದೇ ಇರ್ತೀವಿ. ಏನು ಕಾರ್ಯಕ್ರಮ ನಡೆಯುತ್ತೋ ಅದು ಟಿವಿನಲ್ಲೂ ಬರುತ್ತೆ, ನಿಮ್ಮ ಫೋನ್ಗಳಲ್ಲೂ ಬರುತ್ತೆ. ಸೊ ದಯಮಾಡಿ ಆದಷ್ಟು ಅಲ್ಲೇ ಕುತ್ಕೊಂಡು ನೋಡ್ಲಿಕ್ಕೆ ಟ್ರೈ ಮಾಡಿ. ಎಲ್ಲರೂ ನಾನು ಅಲ್ಲಿಗೆ ಹೋಗಿ ನೋಡ್ಬೇಕು ಅಂತ ಹೇಳಿ ಹೋಗಿ ಸಾಕಷ್ಟು ಜನಗಳು ಕಾಲ್ ಕಾಲ್ನೇ ತುಣಿದಾಡ್ತಿರ್ತಾರೆ, ಉಸಿರಾಡಕ್ಕೂ ಜಾಗ ಇರಲ್ಲ, ಅಷ್ಟು ಜನಗಳು ನೂಕು ನುಗ್ಲಾಟ. ಅಂತ ಸಂದರ್ಭದಲ್ಲಿ 11 ಜನ, ಅದು ದೊಡ್ಡ ದೊಡ್ಡವರು, ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಸತ್ತೋಗಿರೋದು 11 ಜನಗಳು. ಈಗ ನಿಮ್ಮ ಪೇರೆಂಟ್ಸ್ ಯಾರು ಆಗ್ತಾರೆ? ತಂದೆ ತಾಯಿ ಗೋಳನ್ನ ಇಲ್ಲಿ ನೋಡಕ್ಕೆ ಆಗ್ತಾ ಇಲ್ಲ ಪಾಪ. ಸೊ ನನ್ಗಿದ್ದಿದ್ದು ಒಬ್ನೇ ಮಗ, ನಾನು BE ಮಾಡಿಸಿದ್ದೆ, ಇಂಜಿನಿಯರಿಂಗ್ ಓದಿಸಿ ಈಗ ತಾನೇ ಮುಗಿಸಿ ಮೊದಲನೇ ವರ್ಷ ಇನ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಹೋಗ್ಬೇಡ ಹೋಗ್ಬೇಡ ಫಂಕ್ಷನ್ಗೆ, ಸೀದಾ ಮನೆಗೆ ಬಂದ್ರು ಕೇಳಿಲ್ಲ. ಕೆಲಸ ಮುಗಿಸ್ಕೊಂಡು ವಿಧಾನಸೌಧದಲ್ಲಿ ವಿರಾಟ್ ಕೊಹ್ಲಿ ಬರ್ತಾರೆ, ಈ ತರ ಮುಖ್ಯಮಂತ್ರಿಗಳು ಸನ್ಮಾನ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ನೇರವಾಗಿ ಅವ್ರನ್ನ ನೋಡ್ಬೇಕು ಅಂತ ಹೇಳಿ ಹಠ ಮಾಡ್ಕೊಂಡು ಹೋಗಿದ್ದಾನೆ. ಈಗ ಹೆಣವಾಗಿ ಬಂದಿದ್ದಾನೆ ಅಂತ ಹೇಳಿ ಆ ತಂದೆ ತಾಯಿಗಳ ಗೋಳು ನಿಜವಾಗ್ಲೂ ಯಾರಿಗೂ ಬೇಡ. ಸೊ ಯಾಕೆ ಬೇಕಿತ್ತು ಇದೆಲ್ಲ? ಅವ್ರು ಗೆದ್ದಿದ್ರಲ್ವಾ, ಅಚ್ಚುಕಟ್ಟಾಗಿ ಅವ್ರು ಕಪ್ ತಗೊಂಡ್ರು, ದುಡ್ಡು ತಗೊಂಡ್ರು, ಮುಗೀತು ಅಲ್ಲಿಗೆ. ಮತ್ತೆ ಯಾಕೆ ಬೇಕಿತ್ತು ಸನ್ಮಾನ? ಈ ಸರ್ಕಾರದವ್ರು ಮತ್ತೆ ಯಾಕೆ ಮಾಡ್ಬೇಕಿತ್ತು? ಈ ರೀತಿ ಜನಗಳನ್ನ ಯಾಕೆ ಸೇರಿಸ್ಬೇಕಿತ್ತು? ಒಂದ್ ವೇಳೆ ಇವ್ರು ಫಂಕ್ಷನ್ ಮಾಡ್ಲೇಬೇಕು ಅಂತ ಹೇಳಿದ್ರೆ ಇದಕ್ಕೆ ಕರೆಕ್ಟ್ ಆಗಿ ಭದ್ರತೆಯನ್ನ ಕೊಡ್ಬೇಕು, ಏನು ಲೈನ್ ಮಾಡಿಸ್ಬೇಕು, ಜನಗಳಿಗೆ ಕ್ಯೂ ನಿಲ್ಲಿಸ್ಬೇಕು ಕರೆಕ್ಟ್ ಆಗಿ. ಸುಮ್ಮನೆ ಎಲ್ಲ ಬಂದು ಒಂಥರ ಮೆಸ್ಸಿ ಮೆಸ್ಸಿಯಾಗಿ ತುಂಬಿಕೊಂಡು ಇದ್ರೆ ಸೊ ಈ ರೀತಿ ಘಟನೆಗಳು ಆಗೋದು ಸಹಜನೇ. ಈ ತೀರ್ಕೊಂಡಿರೋ 11 ವ್ಯಕ್ತಿಗಳು ಯಾರ್ಯಾರಿದಾರೋ ಅವ್ರಿಗೆಲ್ಲ ಯಾರು ಹೊಣೆ ಆಗಾದ್ರೆ, ಯಾರು ನೋಡ್ಕೋತಾರೆ ಅವ್ರ ತಂದೆ ತಾಯಿಗಳನ್ನ? ಇನ್ನೊಬ್ರು ಮಗು ಇದೆ, ಗಂಡ ಇದೆ, ಗಂಡ ಮಗುನ್ ಬಿಟ್ಟು ಹೆಂಡತಿ ಕೆಲಸ ಮುಗಿಸ್ಕೊಂಡು ಪಾಪ ಆಸೆ ಏನು ಮಾಡಕ್ಕಾಗಲ್ಲ. ಸೆಲೆಬ್ರಿಟಿ ಅಂತ ಅಂದ್ರೆ ನಾವು ನೇರವಾಗಿ ನೋಡ್ಬಿಡೋಣ ಅನ್ನೋ ಒಂದು ಹುಚ್ಚಿರುತ್ತೆ. ದಯವಿಟ್ಟು ಆ ಹುಚ್ಚನ್ನ ತೆಗ್ದಾಕ್ಬಿಡಿ, ಅವರು ನಿಮ್ ತರ ಮನುಷ್ಯರೇನೆ. ಸೊ ಅತಿಯಾಗಿ ಅಯ್ಯೋ ನಾನು ಅವ್ರ ಫ್ಯಾನು, ನಾನು ಇವ್ರ ಫ್ಯಾನು ಬೇಡ. ನಿಮ್ ಫ್ಯಾನ್ ಯಾವತ್ತು ನಿಮ್ಮ ತಂದೆ ತಾಯಿ ಆಗಿರ್ಬೇಕು, ಹೆಂಡತಿ ಇದ್ರೆ ಗಂಡ ಆಗಿರ್ಬೇಕು, ಗಂಡಂಗೆ ಹೆಂಡತಿ ಇರ್ಬೇಕು. ನಿಮ್ಮ ಫ್ಯಾಮಿಲಿಗೆ ನೀವು ಫ್ಯಾನ್ ಆಗಿ, ಅದು ಬಿಟ್ಬಿಟ್ಟು ನಾನು ನೇರವಾಗಿ ನೋಡ್ಬೇಕು ಇಂಥ ರಶ್ ಒಳಗೆಲ್ಲ ಹೋಗಿ ಇವತ್ತು ತೀರ್ಕೊಂಡಿರೋದ್ರಿಂದ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾ ಇದೆ. ಸೊ ಅದಕ್ಕೆ ಪರಿಹಾರ ಅಂತಾನೂ ಸರ್ಕಾರ ಏನೂ ಘೋಷಣೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಬಿಜೆಪಿ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದ ಮೇಲೆ ಈ ರೀತಿಯಾಗಿ ಮೀಡಿಯಾದಲ್ಲೆಲ್ಲ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಸೊ ಇಷ್ಟೆಲ್ಲ ನಡೀತು, ತೀರ್ಕೊಂಡ್ರು, ಇದಕ್ಕೆ ಸರ್ಕಾರ ಏನೂ ಕೊಡ್ತಾ ಇಲ್ಲ ಘೋಷಣೆ ಅಂತಾನು. ಇವ್ರಿಗೆ ಮಾನವೀಯತೆ ಇಲ್ವಾ? ಒಂದ್ 10-10 ಲಕ್ಷ ಕೊಡ್ಬೋದಲ್ವಾ ತೀರ್ಕೊಂಡಿರುವಂತ ಕುಟುಂಬಕ್ಕೆ? ಈ ಘಟನೆ ನಡೆದಿದ್ ಯಾರಿಂದ? ಇವರಿಂದ. ಇವ್ರನ್ನ ಯಾರಾದ್ರೂ ಕೇಳಿದ್ರ? ವಿರಾಟ್ ಕೊಹ್ಲಿ ಏನಾದ್ರು ಕೇಳಿದ್ರ ಮತ್ತೆ ನಮ್ಗೆ ಫಂಕ್ಷನ್ ಮಾಡ್ರಿ, ಮತ್ತೆ ನಾವು ಕಪ್ ಗೆದ್ದಿರೋದ್ನೇ ನೀವು ಮತ್ತೆ ನಿಮ್ ಕೈಯಾರೆ ಕೊಡಿ, ಹೂಗುಚ್ಚಿ ಕೊಡಿ ಅಂತ ನಾವೇನಾದ್ರೂ ಕೇಳಿದ್ರ ಅವರು ಅನ್ಬಿಟ್ಟು. ಸೊ ಈಗ ಬಿಜೆಪಿ ಅವರು ಈ ತರ ಹೇಳ್ತಾ ಇದ್ದಾರೆ. ಏನೇ ಆಗಿರ್ಲಿ, ಈ ತರ ಘಟನೆ ಖಂಡಿತ ನಡಿಬಾರ್ದಿತ್ತು. ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ತೀರ್ಕೊಂಡಿರೋ ವ್ಯಕ್ತಿಗಳನ್ನ ನೋಡ್ತಾ ಇದ್ರೆ ಒಂದು ಚಿಕ್ಕ ಮಗು ತೀರ್ಕೊಂಡಿದೆ, ವಿದ್ಯಾರ್ಥಿ ಅಂತೆ, ಈಗ ತಾನೇ ಡಿಗ್ರಿ ಮುಗಿಸಿ ಇಂಜಿನಿಯರಿಂಗ್ ಓದಿಸ್ಬೇಕು ಅಂತ ಅವ್ರ ತಂದೆ ತಾಯಿ ಕನ್ಸ್ ಕಟ್ಕೊಂಡಿದ್ರಂತೆ. ಇನ್ನೊಬ್ರು ದುಡಿತಿದ್ದಿದ್ ಮಗನೇ ತೀರ್ಕೊಂಡಿದ್ದಾನೆ. ಸೊ ಅವನಿಂದಾನೇ ನಾವು ಮೇಲ್ ಬರ್ತೀವಿ, ನಾವು ತುಂಬಾ ಬಡಸ್ತನದಲ್ಲಿ ಇದ್ವಿ, ಕೂಲಿ ನಾಲಿ ಮಾಡಿ ಅವನನ್ನ ಓದಿಸಿದ್ವಿ ಇಂಜಿನಿಯರಿಂಗು. ಸೊ ಈ ರೀತಿಯಾಗಿ ಸತ್ತು ಹೆಣವಾಗಿ ನನ್ ಮಗ ಬಂದಿದ್ದಾನಲ್ಲ, ನಮ್ಗೆ ನಂಬಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇದೆಲ್ಲ ಯಾಕೆ ಬೇಕು? ಈ RCB ಯಾಕೆ ಬೇಕು? RCB ಅನ್ನೋದ್ರಿಂದ ಏನ್ ಯೂಸ್ ನಮ್ಗಳಿಗೆ? ನಮ್ಮನ್ನ ನೋಡೋರು ಯಾರು ಈಗ ನನ್ ಮಗ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತಂದೆ ತಾಯಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ದಯವಿಟ್ಟು ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಜವಾಗ್ಲೂ ಅತಿಯಾಗಿ ಯಾವುದೇ ಸೆಲೆಬ್ರಿಟಿ, ಅವನು ಹೀರೋ ಆಗಿರ್ಲಿ, ಹೀರೋಯಿನ್ ಆಗಿರ್ಲಿ, ಅಥವಾ ಇನ್ನೇನೋ ಕ್ರಿಕೆಟ್ಗಾರರಾಗಿರ್ಲಿ, ತುಂಬಾ ಹುಚ್ಚಾಟ, ತುಂಬಾ ಪ್ರೀತಿ ಇಟ್ಕೊಂಡು ಅವ್ರನ್ನ ನೇರವಾಗಿ ನೋಡ್ಬೇಕು ಅಂದ್ಬಿಟ್ಟು ದಯವಿಟ್ಟು ಈ ತರ ಸಂದರ್ಭದಲ್ಲಿ ಹೋಗಕ್ ಹೋಗಬೇಡಿ. ಮನೇಲೇ ಕೂತ್ಕೊಂಡು ಇಷ್ಟಪಡಿ, ಬೇಡ ಅಂತ ಹೇಳಲ್ಲ, ಸರಿನಾ? ಸೊ ಈ ರೀತಿ ತಂದೆ ತಾಯಿಗಳಿಗೆ ನೋವು ಕೊಟ್ಟು ಯಾರು ಇದು ಮಾಡಕ್ ಹೋಗ್ಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋ Gruhalakshmi ಬಗ್ಗೆ ಮತ್ತೆ ಅಪ್ಡೇಟ್ ಸಿಕ್ಕಿದಾಗ ಖಂಡಿತವಾಗ್ಲೂ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.